ದಟ್ಟ ಪರ್ವತಗಳ ಮಧ್ಯೆ ನೆಲೆಸಿರುವ ಸೋಮನಹಳ್ಳಿ. ಇಲ್ಲಿ ಪ್ರತಿದಿನ ಹಗ್ಗಜಗ್ಗಾಟ, ಗದ್ದಲ, ಹಾಸ್ಯ. ಅಲ್ಲಿ ಜನರು ಸರಳರು, ಮನಸ್ಸು ಮೃದು, ಒಬ್ಬರನ್ನೊಬ್ಬರು ಕುಟುಂಬದವರಂತೆ ಕಾಣಿಸುವರು. ಆದರೆ ಹಳ್ಳಿಯಲ್ಲಿ ಒಂದೇ ಒಂದು ವಿಷಯ ಎಲ್ಲರನ್ನೂ ಹೆದರಿಸುತ್ತಿತ್ತು: ಮೋಡಗಳಲ್ಲಿ ತಲೆಯೆತ್ತಿ ನಿಂತಿದ್ದ ಕಾಲಿಂಗ ಪರ್ವತ. ಪರ್ವತದ ಮೇಲೆ ರಾತ್ರಿ ಬೆಳಕು ಕಾಣುತ್ತದೆ. ಕೆಲದೊಮ್ಮೆ ಮಹಿಳೆಯರ ನಗು ಶಬ್ದ ಕೇಳುತ್ತದೆ. ಯಾರಿಬ್ಬರು ಹತ್ತಿರ ಹೋದರೂ ಒಂದು ಮಂಕಾದ ಗಾಳಿ ಅವರನ್ನು ಹಿಂದಕ್ಕೆ ತಳ್ಳುತ್ತದೆ. ಹೀಗೆ ಪರ್ವತದ ಬಗ್ಗೆ ದಶಕಗಳಿಂದಲೂ ಜನರಲ್ಲೊಂದು ಭಯ, ವಿಸ್ಮಯ ಇತ್ತು. ಅದೇ ಹಳ್ಳಿಯಲ್ಲಿದ್ದ ಶಂಕರ್ ಒಳ್ಳೆಯ, ಪರಿಶ್ರಮಿ ಯುವಕ. ಇತ್ತೀಚೆಗಷ್ಟೇ ಮದುವೆಯಾದನು. ಅವನ ಮುದ್ದಾದ ಪತ್ನಿ ಲಕ್ಷ್ಮಿ ನಗರದಲ್ಲಿ ಬೆಳೆದ ಒಳ್ಳೆಯ ಹೃದಯದ ಹುಡುಗಿ. ಮದುವೆಯಾದ ಮೊದಲ ವಾರದಲ್ಲೇ ಲಕ್ಷ್ಮಿಗೆ ಹಳ್ಳಿಯ ಮಹಿಳೆಯರು ಒಂದೇ ಮಾತು ಹೇಳಿದರು.
ಲಕ್ಷ್ಮಿ, ಆ ಪರ್ವತದ ಮೇಲೆ ರಾತ್ರಿ ಬೆಳಕು ಕಾಣ್ತದೆ. ಮಹಿಳೆಯರ ನಗು ಶಬ್ದ ಕೇಳುತ್ತದೆ. ಬೆಳಗ್ಗೆ ಯಾರೋ ಹಾದು ಹೋದ ಗುರುತುಗಳು ಕಂಡರೂ ಯಾರು ಹೋಗಿದ್ದಾರೋ ಪತ್ತೆಯಾಗದು. ಹತ್ತಿರ ಹೋಗಿದವರು ಮತ್ತೆ ಹಳ್ಳಿಗೆ ಬರಲಿಲ್ಲ ಎಂಬ ವದಂತಿ. ನೀನು ಈಗ ಈ ಹಳ್ಳಿ ಮಗಳು. ಅದೇ ಪರ್ವತದ ಕಡೆ ಒಂಟಿಯಾಗಿ ಹೋಗಬೇಡ. ಹೌದಾ ಅಕ್ಕ, ನಾನು ಅಲ್ಲಿ ಹೋಗಲ್ಲ.
ಶಂಕರ್, ಆ ಪರ್ವತದಿಂದ ಬೆಳಕು ಬರುತ್ತಿದೆ ನೋಡಿ.
ಹೌದು, ಅದು ಏನು ಎಂದು ಯಾರಿಗೂ ಗೊತ್ತಿಲ್ಲ. ನೀನು ಹತ್ತಿರ ಹೋಗಬೇಡ.
ಲಕ್ಷ್ಮಿ ಕಿಟಕಿ ಬಳಿಯಲ್ಲಿ ನಿಂತು ನೋಡುತ್ತಾಳೆ. ಬೆಳಕು ಕ್ಷಣಕ್ಷಣಕ್ಕೆ ಬದಲಾಗುತ್ತಿರುತ್ತದೆ. ಮುಂದಿನ ದಿನ ಲಕ್ಷ್ಮಿ ಹೊಳೆ ಹತ್ತಿರ ಬಟ್ಟೆ ತೊಳೆಯುತ್ತಿರುತ್ತಾಳೆ. ಪರ್ವತದಿಂದ ಶಬ್ದ.
ಬಿಡಿಸಿ, ಯಾರಾದರೂ ಕೇಳುತ್ತೀರಾ? ಬಿಡಿಸಿ, ಯಾರಾದರೂ ಕೇಳುತ್ತೀರಾ?
ಯಾರು ಅಲ್ಲಿ? ಯಾರು? ಯಾರು ಅಲ್ಲಿ? ಯಾರು?
ಆದ್ರೆ ಅಲ್ಲಿ ಯಾರೂ ಇರಲ್ಲ. ರಾತ್ರಿ ಶಂಕರ್ ಹೊರಗಿದ್ದುದರಿಂದ ಲಕ್ಷ್ಮಿ ಒಂಟಿ. ಪರ್ವತದಿಂದ ಮತ್ತೆ ಅಳುವ ಶಬ್ದ.
ಯಾವುದಕ್ಕೂ ಕಾರಣ ಗೊತ್ತಾಗ್ಬೇಕಿರುತ್ತೋ.
ಅವಳು ದೀಪ ತೆಗೆದುಕೊಂಡು ಪರ್ವತದ ದಾರಿಯಲ್ಲಿ ಧೈರ್ಯವಾಗಿ ನಡೆಯುತ್ತಾಳೆ. ಬಾಗಿಲು ಸ್ವತಃ ತೆರೆಯುತ್ತದೆ. ಅವಳು ಒಳಗೆ ಹೋಗುತ್ತಾಳೆ. ಮಧ್ಯದಲ್ಲಿ ಹೊಳೆಯುವ ಪ್ರಾಚೀನ ಕನ್ನಡಿ. ಕನ್ನಡಿಯಲ್ಲಿ ಮಹಿಳೆಯ ಮುಖ ಕಾಣಿಸುತ್ತದೆ.
ನೀನು ಯಾರು? ನಮ್ಮನ್ನು ಏಕೆ ಕಾಡುತ್ತಿರುವೆ? ನಿನಗೆ ಏನು ಬೇಕು? ನಾನು ಚಂದ್ರಿಪ. ಇಪ್ಪತ್ತು ವರ್ಷಗಳ ಹಿಂದೆ ಇಲ್ಲೇ ಸಿಕ್ಕಿಕೊಂಡೆ. ನನ್ನ ಮದುವೆ ನಿಲ್ಲಿಸಲ್ಪಟ್ಟಿತ್ತು. ನಾನು ಯಾರಿಗೋ ನಂಬ್ಕೊಂಡೆ. ಅವರು ನನ್ನನ್ನು ದ್ರೋಹಿಸಿದ್ರು. ನನ್ನ ಕಣ್ಣೀರನ್ನು ಯಾರೂ ಕೇಳಲಿಲ್ಲ. ನಿನಗೆ ಸಹಾಯ ಮಾಡೋಕೆ ನಾನು ಏನ್ಮಾಡ್ಬೇಕು? ನಿನ್ನ ಕಷ್ಟಕ್ಕೆ ಪರಿಹಾರ ಏನು? ನನ್ನ ಮದುವೆಯ ಮಂಟಪದಲ್ಲಿ ಪ್ರಾರ್ಥನೆ ಮಾಡಿ, ನನ್ನ ಹೆಸರಿನಲ್ಲಿ ದೀಪ ಹಚ್ಚಿ, ಲಾಕೆಟ್ ನನ್ನ ಬಂಧನದ ಮೂಲ ಅವನ ಶುದ್ಧ ಮಾಡಿ ಅಷ್ಟೇ. ನಾನು ಮುಕ್ತವಾಗುತ್ತೇನೆ.
ಮುಂದಿನ ದಿನ ಬೆಳಿಗ್ಗೆ ಲಕ್ಷ್ಮೀ ಪರ್ವತದ ಬಗ್ಗೆ ಮತ್ತು ಆ ಆತ್ಮದ ಬಗ್ಗೆ ನಡೆದ ಎಲ್ಲವನ್ನೂ ಊರಿನ ಹಿರಿಯರಿಗೆ ವಿವರಿಸುತ್ತಾಳೆ.
ನೀನು ಒಬ್ಳೆ ಹೋಗಲು ಸಾಧ್ಯವಿಲ್ಲ, ಅದು ಅಪಾಯ. ನಾವು ಕೂಡ ಬರುತ್ತೇವೆ.
ಮರುದಿನ ರಾತ್ರಿ ಲಕ್ಷ್ಮಿ ಮತ್ತು ಊರಿನ ಹಿರಿಯರು ಪರ್ವತದ ಹಳೆಯ ಮಂಟಪಕ್ಕೆ ಹೋಗುತ್ತಾರೆ. ಅವರು ಆತ್ಮದ ಸೂಚನೆಯಂತೆ ಲಾಕೆಟ್ ಅನ್ನು ಪತ್ತೆ ಹಚ್ಚುತ್ತಾಳೆ. ಅದನ್ನು ಸ್ವಚ್ಛಗೊಳಿಸಿ ಅವಳ ಹೆಸರಿನಲ್ಲಿ ದೀಪ ಹಚ್ಚಿ ಪ್ರಾರ್ಥಿಸುತ್ತಾರೆ. ಎರಡು ಕ್ಷಣ ಮೌನ. ಹಠಾತ್ ಆಕಾಶದಲ್ಲಿ ಬಿಳಿ ಬೆಳಕು. ಧನ್ಯವಾದಗಳು. ಈಗ ನಾನು ಶಾಂತಿಯನ್ನು ಪಡೆಯುತ್ತೇನೆ. ಲಾಕೆಟ್ನಲ್ಲಿ ಸಿಕ್ಕಿಹಾಕಿಕೊಂಡಿದ್ದ ಆತ್ಮಕ್ಕೆ ಮುಕ್ತಿ. ಚಂದ್ರಿಕಾ ಕಣ್ಮರೆಯಾಗುತ್ತಾಳೆ.
ಹೊಸ ಮದುಮಗಳು ಲಕ್ಷ್ಮಿಯ ಧೈರ್ಯದಿಂದ ಪರ್ವತದ ರಹಸ್ಯ ಎಂದಿಗೂ ಮುರಿಯಿತು. ಲಕ್ಷ್ಮಿ ನಮ್ಮ ಹಳ್ಳಿಯ ಲಕ್ಷ್ಮೀ ಮಾತೆ. ಪರ್ವತದ ಬೆಳಕು ನಿಂತಿದೆ.
ಗ್ರಾಮಸ್ಥರನ್ನು ಭಯದಿಂದ ಹೊರತೆಗೆದಿದ್ದಕ್ಕೆ ನಿನ್ನ ಮೇಲೆ ನಮಗೆ ತುಂಬ ಹೆಮ್ಮೆ.
ಶಂಕರ್, ಭಯಕ್ಕೆ ಎದುರಾಗಿ ನಿಲ್ಲುವವಳಿಗೆ ರಹಸ್ಯವೇ ತನ್ನ ಸತ್ಯವನ್ನು ತೆರೆದಿಡುತ್ತದೆ.